TBR NCP ಚಾನಲ್ಗೆ ಸ್ವಾಗತ. ನಾನು ಬೈರೆಡ್ಡಿ ಟಿ, ಶಿಕ್ಷಕರು, ಸಮಾಜ ಸೇವಕರು, ಮುಂದಿನ MLA ಅಭ್ಯರ್ಥಿ ಕೋಲಾರ ವಿಧಾನಸಭಾ ಕ್ಷೇತ್ರದಿಂದ ಹಾಗೂ NCP ಪಕ್ಷದ ಕೋಲಾರ ಜಿಲ್ಲಾಧ್ಯಕ್ಷರು. ಸ್ನೇಹಿತರೆ, ಇವಾಗ ತಾಯಿಯ ಮಡಿಲು ಎಂಬ ಚಿತ್ರದ ಒಂದು ಹಾಡನ್ನು ಹಾಡುತ್ತೇನೆ. ಆ ಹಾಡನ್ನು ಕೊನೆಯವರೆಗೂ ಕೇಳಿಸ್ಕೊಳ್ಳಿ. ನಿಮಗೆ ಇಷ್ಟವಾಗಿದ್ದರೆ ಎಲ್ಲರಿಗೂ ಶೇರ್ ಮಾಡಿ, ಸ್ಟೇಟಸ್ಗೆ, ಫೇಸ್ಬುಕ್ಗೆ, ಇನ್ಸ್ಟಾಗ್ರಾಮ್ ಮತ್ತು ಎಲ್ಲ ಗ್ರೂಪ್ಸ್ಗೆ ಶೇರ್ ಮಾಡಿ ಅಂತ ವಿನಂತಿಸ್ಕೊಳ್ತೇನೆ. ಮತ್ತು ಈ ವಿಡಿಯೋ ಬಲಭಾಗದ ಕೆಳಗಡೆ ಇರುವ ಸಬ್ಸ್ಕ್ರೈಬ್ ಬಟನ್ನನ್ನು ಒತ್ತಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ ಅಂತ ವಿನಂತಿಸ್ಕೊಳ್ಳುತ್ತಾ ಹಾಡನ್ನು ಪ್ರಾರಂಭಿಸುತ್ತೇನೆ. ಅಲ್ಲೊಂದು ಲೋಕ ಉಂಟು, ಇಲ್ಲೊಂದು ದಾರಿಯುಂಟು. ಅಲ್ಲೊಂದು ಲೋಕ ಉಂಟು, ಇಲ್ಲೊಂದು ದಾರಿಯುಂಟು. ಒಂದಾಗಿ ನಾವು ಹೋದರೆ ನಮಗೆ ಎಂದೆಂದೂ ಆನಂದವೇ, ನಮಗೆ ಎಂದೆಂದೂ ಆನಂದವೇ. ಬಡತನದ ಮಾತೇ ಇಲ್ಲ, ಹಸಿವೆಂಬುದು ಅಲ್ಲಿ ಇಲ್ಲ. ಬಡತನದ ಮಾತೇ ಇಲ್ಲ, ಹಸಿವೆಂಬುದು ಅಲ್ಲಿ ಇಲ್ಲ. ಅಲ್ಲಿರಲು ನಮಗೆ ಎಂದೆಂದೋ ತಮ್ಮ ಕಣ್ಣೀರು ಚಿಂತೆ ಇಲ್ಲ, ತಮ್ಮ ಕಣ್ಣೀರು ಚಿಂತೆ ಇಲ್ಲ. ಅಲ್ಲೊಂದು ಲೋಕ ಉಂಟು, ಇಲ್ಲೊಂದು ದಾರಿಯುಂಟು. ಅಲ್ಲೊಂದು ಲೋಕ ಉಂಟು, ಇಲ್ಲೊಂದು ದಾರಿಯುಂಟು. ಒಂದಾಗಿ ನಾವು ಹೋದರೆ ನಮಗೆ ಎಂದೆಂದೂ ಆನಂದವೇ, ನಮಗೆ ಎಂದೆಂದೂ ಆನಂದವೇ. ಇಲ್ಲಾರು ಬಂಧುಗಳಿಲ್ಲ, ನೆರಳನ್ನು ನೀಡುವರಿಲ್ಲ. ಇಲ್ಲಾರು ಬಂಧುಗಳಿಲ್ಲ, ನೆರಳನ್ನು ನೀಡುವರಿಲ್ಲ. ಇಲ್ಲಿರಲು ನಮಗೆ ಎಂದೆಂದೋ ತಂಗಿ ಈ ನೋವು ಮುಗಿಯೋದಿಲ್ಲ, ತಂಗಿ ಈ ನೋವು ಮುಗಿಯೋದಿಲ್ಲ. ಅಲ್ಲೊಂದು ಲೋಕ ಉಂಟು, ಇಲ್ಲೊಂದು ದಾರಿಯುಂಟು. ಅಲ್ಲೊಂದು ಲೋಕ ಉಂಟು, ಇಲ್ಲೊಂದು ದಾರಿಯುಂಟು. ಒಂದಾಗಿ ನಾವು ಹೋದರೆ ನಮಗೆ ಎಂದೆಂದೂ ಆನಂದವೇ, ನಮಗೆ ಎಂದೆಂದೂ ಆನಂದವೇ. ಕೈ ಚಾಚಿ ನಮ್ಮನೆಲ್ಲ ನಮ್ಮಮ್ಮ ಕೂಗಿಹಳಲ್ಲ, ಕೈ ಚಾಚಿ ನಮ್ಮನೆಲ್ಲ ನಮ್ಮಮ್ಮ ಕೂಗಿಹಳಲ್ಲ. ಆ ತಾಯಿ ಮಡಿಲ ಸೇವೆ ಈಗ ಹೋಗೋಣ ಬನ್ನಿ ಎಲ್ಲ, ಈಗ ಹೋಗೋಣ ಬನ್ನಿ ಎಲ್ಲ. ಎಲ್ಲರಿಗೂ ಧನ್ಯವಾದಗಳು. ಸರ್ವೇ ಜನ ಸುಖಿನೋ ಭವಂತು. ಈ ಹಾಡನ್ನು ಕೇಳಿಸ್ಕೊಂಡು ನನ್ನ ಚಾನಲನ್ನು, TBR NCP ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದಕ್ಕೆ ಎಲ್ಲರಿಗೂ ಧನ್ಯವಾದಗಳನ್ನು ಹೇಳುತ್ತೇನೆ. ಹಾಗೂ thank you.